ಇದಕ್ಕೋಸ್ಕರನೇ ನೀವ್ಯಾರು ಅಂಜಬಾರ್ದು, ನಿಮ್ಮಲ್ಲಿ ಅಳುಕ ಇರಬಾರ್ದು. ನಮ್ಮ ಕಾರ್ಯಕರ್ತರಲ್ಲಿ, ಮಹಿಳಾ ಕಾರ್ಯಕರ್ತರಿರ್ಲಿ, ಯುವಕರಿರ್ಲಿ, ನಮ್ಮ ಹಿರಿಯ ಜೀವಿಗಳಿರ್ಲಿ, ನಿಮಗೆ ಬೇಸರ ಇದ್ದೆ ಇದ್ರೆ ಅದನ್ನ ತೆಗೆದು ನಿಮಗೋಸ್ಕರ ಅಲ್ಲ, ಈ ರಾಜ್ಯದ ಹಿತರ ದೃಷ್ಟಿಯಿಂದ, ಈ ರೈತರ ಹಿತರ ದೃಷ್ಟಿಯಿಂದ ಇವತ್ತು ಜಾತ್ಯತೀತ ಜನತಾದಳ ಉಳಿಬೇಕು ಅನ್ನುವಂತ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಸಾಗ್ಲಿ. ಖಂಡಿತವಾಗ್ಲೂ ನಮ್ಗೆ ಒಳ್ಳೆ ದಿನ ಬರ್ತದೆ. ನಾವು ಈ ಜಿಲ್ಲೆಗೆ ಏನೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಮ್ಮ ಕನಸಿತ್ತು, ಮತ್ತೆ ಅದನ್ನ ನನ್ಸು ಮಾಡುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇವೆ. ಯಾರೋ ಒಬ್ರು ಮಾಧ್ಯಮದವ್ರು ಕೇಳಿದ್ರು, ಕುಮಾರಸ್ವಾಮಿ ರಾಮನಗರ ಜಿಲ್ಲೆಗೆ ಏನ್ ಮಾಡಿದ್ದಾರೆ? ನಾನು ಹೇಳಿದೆ, ಕರೀರಿ, ಯಾರು ಬಂದು ನನ್ನ ಎದುರುಗಡೆ ಚರ್ಚೆ ಮಾಡ್ತಾರೆ. ತೊಂಬತ್ನಾಲ್ಕರಿಂದ ಹಿಡಿದು ಇವತ್ತಿನವರೆಗೂ ಕುಮಾರಸ್ವಾಮಿಯವರು ಈ ಜಿಲ್ಲೆಗೆ, ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಏನೇನ್ ಮಾಡಿದ್ದಾರೆ ಅಂತ ಒಂದೊಂದು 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 ಬಿಡಿಸಿ ಹೇಳ್ತೀನಿ. ಅವ್ರಿಗೆ ತಾಕತ್ತಿದ್ರೆ ಅವ್ರ ಅವಧಿನಲ್ಲಿ ಏನ್ ಮಾಡಿದ್ದಾರೆ ಅಂತ ನಾಲ್ಕೇ ನಾಲ್ಕು ಹೇಳಿ, ನಾಲ್ಕೇ ನಾಲ್ಕು ಉದಾಹರಣೆ ಕೊಡ್ಲಿ ಸಾಕು ಅಂತೇಳಿ. ಈ ಜಿಲ್ಲೆಗೆ ಹೆಸರು ಬದಲಾಯಿಸ್ಬಿಟ್ರೆ ಜಿಲ್ಲೆ ಚಿತ್ರಣ ಬದಲಾಯ್ತದ ಸ್ವಾಮಿಗಳೇ? ನಿಮ್ಮ ಅಧಿಕಾರಿಗಳೇ ರಾಮನಗರ ಹೆಸರನ್ನ ಅಳಿಸ್ಕೊಳಕ್ ಆಗ್ತಾ ಇಲ್ಲ ಇವತ್ತು. ಬೆಂಗಳೂರು ದಕ್ಷಿಣ ಅಂತ ಇಟ್ಟ ತಕ್ಷಣ ಏನೋ ಸುರಿಸ್ಬಿಡ್ತೀವಿ, ಏನೋ ವಿಜಯನಗರ ಸಾಮ್ರಾಜ್ಯ ಇಲ್ಲಿ ಸ್ಥಾಪನೆ ಆಗ್ಬಿಡ್ತದೆ ಅಂದ್ರು. ಏನಾಗಿದೆ ರೀ? ಏನಾಯ್ತು? ರಾಮನಗರ ಜಿಲ್ಲೆ ಕುಮಾರಸ್ವಾಮಿ ಅವ್ರು ಮಾಡಿದ್ದು, ಕುಮಾರಸ್ವಾಮಿಯವರ ಇಚ್ಛಾಶಕ್ತಿ, ಕುಮಾರಸ್ವಾಮಿ ಅವರು ಅವತ್ತು ದೂರದೃಷ್ಟಿ ಇಟ್ಕೊಂಡು ನನ್ನ ಜಿಲ್ಲೆ ಜನ ಬೆಂಗಳೂರಿಗೆ ಅಲಿಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಜಿಲ್ಲೆಗೆ ಕಾಂಪ್ಯಾಕ್ಟ್ ಆಗಿ ನಾಲ್ಕು ತಾಲೂಕುಗಳನ್ನ ಒಂದು ಜಿಲ್ಲಾ ಕೇಂದ್ರ ಮಾಡಿ ರಾಮನಗರದಲ್ಲಿ ಕುಣಿಸಿದ್ದು. ಇದು ಕುಮಾರಸ್ವಾಮಿಯವರ ಕನಸು. ನೀವೇನೂ ಮಾಡಕ್ಕಾಗ್ದೇನೆ ಇವತ್ತು ನಾವು ಎನ್ ಡಿ ಎ ಮಿತ್ರ ಪಕ್ಷವಾಗಿ ನಾವು ಅವ್ರ ಜೊತೆ ಸೇರ್ಕೊಂಡ್ಮೇಲೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ಮಂಡ್ಯ ಜಿಲ್ಲೆ ಆಶೀರ್ವಾದ, ಜನರ ಆಶೀರ್ವಾದದಿಂದ ಕುಮಾರಣ್ಣ ಈ ದೇಶಕ್ಕೆ ಒಂಬತ್ತನೇ ಸ್ಥಾನದಲ್ಲಿ ಮಂತ್ರಿ ಆಗಿದ್ದಾರೆ. ಸುಮ್ನೆ ಕೂತಿದ್ದಾರೆ ಕುಮಾರಣ್ಣ. ಅಡಿಕೆ ಬೆಳೆ, ಅಡಿಕೆದು ಬೆಲೆ ಬಿದ್ದೋಯ್ತು, ದೇವೇಗೌಡರು ಕುಮಾರಸ್ವಾಮಿ ಅವ್ರು ಬೇಕು. ಹೊಗೆ ಸೊಪ್ಪು ಬೆಲೆ ಬಿದ್ದೋಯ್ತು, ದೇವೇಗೌಡರು ಕುಮಾರಸ್ವಾಮಿ ಅವ್ರು ಬೇಕು. ಮೇಕೆದಾಟು ಕಟ್ಟಬೇಕು, ದೇವೇಗೌಡರು ಕುಮಾರಸ್ವಾಮಿ ಅವ್ರು ಬೇಕು. ಮಾವು ಬೆಳೆ ಮೊನ್ನೆ ಚೌಹಾಣ್ ಅವ್ರ ಹತ್ರ ಮಾತಾಡಿ ಆ ಜನ ಇವತ್ತು ನಿಖಿಲಣ್ಣ ಹೇಳ್ತಿದ್ರು, ಆ ಅಧಿಕಾರಿಗಳು, ಆ ಮಾವು ಹೋರಾಟಗಾರರು, ನಾವು ಇಡೀ ಜೀವಮಾನದಲ್ಲಿ ಈ ತರ ಸಭೆ ನಮ್ಗೆ ಯಾರು ಮಾಡಿಸ್ಕೊಟ್ಟಿರ್ಲಿಲ್ಲ ಅಂತ ಡೆಲ್ಲಿಲಿ ಡೆಲ್ಲಿ ಮೆಟ್ಲೇರ್ಸಿ ಅಲ್ಲಿ ಕುಂಡ್ರಿಸಿ ಇವತ್ತು ರೈತರ ಮಾವನ್ನ ಖರೀದಿ ಮಾಡುವಂತ ಒಂದು ಸಂಕಲ್ಪ ಮಾಡಿದ್ರಲ್ಲ, ಅದು ಕುಮಾರಸ್ವಾಮಿಯವರ ನಿಜವಾದ ಕೆಲಸ ರೀ. ಮಾಡಿದ್ರೇನ್ರಿ? ಹಿಂದೆ ರೇಷ್ಮೆ ಬೆಲೆ ಬೀಳ್ತು, ನಾವು ನಮ್ ಸರ್ಕಾರ ಆದಾಗ ರೇಷ್ಮೆ ಬೆಲೆ ಬೀಳ್ತು, ರೇಷ್ಮೆ ಖರೀದಿ ಮಾಡಿಸಿದ್ವಿ ಬೆಂಬಲ ಬೆಲೆ ಕೊಟ್ಟು. ರೇಷ್ಮೆ ಮಾರುಕಟ್ಟೆಯಲ್ಲಿ ಇಲ್ಲೇನೋ ಬಹಳ ಹಗರಣ ಆಗ್ತದೆ, ಕಳ್ತನ ಆಗ್ತದೆ, ನಮ್ಮ ರೈತರಿಗೆ ಅನಾನುಕೂಲ ಆಗ್ತದೆ ಅಂತ ಇನ್ನೂರ ಐವತ್ತು ಕೋಟಿ ತಂದು ಇವತ್ತು ರೇಷ್ಮೆ ಮಾರುಕಟ್ಟೆ ಮಾಡಿದ್ವಿ. ಮಾವಿನ ಹಣ್ಣ ರೋಡ್ಗೆ ಸುರಿತಿದ್ರು, ಮ್ಯಾಂಗೋ ಪ್ರೊಸೆಸ್ ಯೂನಿಟ್ ಮಾಡಬೇಕು ಅಂತೇಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೆಂಗಲ್ ಹತ್ರ mango food product process unit ಅನ್ನ ತಯಾರು ಮಾಡಿಸಿದ್ವಿ. ಇದು ಜಾತ್ಯತೀತ ಜನತಾದಳದ ಕುಮಾರಸ್ವಾಮಿಯವರ ಸಂಕಲ್ಪ. ಇವತ್ತು ರೈತರ ಸಾಲ ಮನ್ನಾ ಮಾಡಕ್ ಆಗಲ್ಲ ನಿಮ್ ಕೈಲಿ ಎದ್ರು ಇಪ್ಪತ್ತ ಏಳು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದು ಯಾರಿಗಾದ್ರೂ ಕೀರ್ತಿ ಈ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ ಮಾಡಿದ್ದಾರೆ ಅಂದ್ರೆ ಅದು ಏಕೈಕ ಕುಮಾರಣ್ಣ ಅನ್ನೋದನ್ನ ಯಾರು ಕೂಡ ಮರೆಯಂಗಿಲ್ಲ, ಈ ದೇಶದ ಜನ ಮರೆಯಂಗಿಲ್ಲ. ಇವೆಲ್ಲ ಮಾಡಿದೀವಿ. ನಮಗೆ ಎಲ್ಲಾ ರಂಗದಲ್ಲಿ ನೀವು ಎದೆ ತಟ್ಕೊಂಡು ಹೇಳ್ಬೋದು, ನಮ್ಮ ಕಾರ್ಯಕರ್ತರು ಕುಮಾರಣ್ಣ ಮಾಡಿರೋ ಕೆಲಸನ ನಮ್ಮ ಕಾರ್ಯಕರ್ತರು ಎದೆ ತಟ್ಟಿ ಹೇಳ್ಬೋದು. ಅವರು ಒಂದೇ ಒಂದು ಉದಾಹರಣೆ, ಕುಮಾರಣ್ಣ ಕೆಲ್ ಕಟ್ಸಿದಂತ ಬಿಲ್ಡಿಂಗ್ಗಳು, ಕುಮಾರಣ್ಣ ತಂದಂತ ಕಚೇರಿಗಳು. ಇವತ್ತು ರೀ ಎರಡೂವರೆ ವರ್ಷ ಆಯ್ತು, ಇವತ್ತು ಮೂವತ್ತು ಇಲಾಖೆ ಬಾಡಿಗೆ ಕಟ್ಟಡದಲ್ಲಿದ್ದಾವೆ. ಯಾವ್ದಾನ ಒಂದು ಇಲಾಖೆಗೆ ನೀವು ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ದೀರಿ? ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು, ಒಂದೇ ಒಂದು ಬಿಲ್ಡಿಂಗ್ ಕಟ್ಸ್ಕೊಡಕ್ಕಾಗಿದೆಯಾ ನಿಮ್ ಕೈಲಿ? ಇವೆಲ್ಲವನ್ನ ಮಾತಾಡೋಣ. ದಯಮಾಡಿ ನಮ್ಮ ಕಾರ್ಯಕರ್ತರು ಎಷ್ಟೇ ವಯಸ್ಸಿನವ್ರಿರ್ಲಿ, ಯಾರೇ ಇರ್ಲಿ, ಯಾವ ಜಾತಿ ಸಮಾಜ ಎಲ್ಲರೂ ಒಟ್ಟಾಗಿ ಇವತ್ತು ನಾವು ಜನತಾ ಜಾತ್ಯತೀತ ಜನತಾದಳದ ಈ ಮಿಸ್ಡ್ ಕಾಲ್ ಅಭಿಯಾನದಲ್ಲಿ ಭಾಗಿಯಾಗಿ ನಾವು ಮೆಂಬರ್ಶಿಪ್ ಅನ್ನ ಮಾಡಿಕೊಂಡು ನಮ್ಮ ಪಕ್ಷಕ್ಕೆ ಬಲವನ್ನ ತುಂಬುವಂತ ಕೆಲಸ ಖಂಡಿತವಾಗ್ಲೂ ನಾವು ನೀವೆಲ್ಲ ಸೇರಿ ಮಾಡ್ಲೇಬೇಕಾಗ್ತದೆ ಅಂತ ಮಾತನ್ನ ಹೇಳಿ ನಾವು ಕನಕಪುರಕ್ಕೆ ಹೋಗ್ಬೇಕಾದ್ರಿಂದ ನಿಖಿಲಣ್ಣ ಮತ್ತೆ ತಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ಬೇಕಾದ್ರಿಂದ ನಾನು ಹೆಚ್ಚು ಸಮಯ ತಗೊಳ್ಳಲ್ಲ. ನಮ್ಮ ಗೌರವಾನ್ವಿತ ಅಧ್ಯಕ್ಷರಿಗೆ ಆರ್ವಳ್ಳಿ ಮರಳವಾಡಿ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರು, ಕೈಲಂಚ ಇರ್ಬೋದು, ಕಸಬಾ ಇರ್ಬೋದು, ಟೌನ್ ಇರ್ಬೋದು, ನಮ್ಮ ಬಿಡದಿ ಭಾಗ, ಕೂಟ್ಕಲ್ ಭಾಗ ಯಾರ್ಯಾರು ಬಂದಿದ್ದೀರಿ ತಮ್ಮೆಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸಿ ಇವತ್ತು ಯಶಸ್ವಿಯಾಗಿ ನಮ್ಮ ಕಾರ್ಯಕ್ರಮವನ್ನ ತಾವು ಮಾಡಿಕೊಟ್ಟಿದ್ದೀರಿ. ತಮಗೆ ನಾನು ಅಧ್ಯಕ್ಷನಾಗಿ ನನ್ನ ಎಲ್ಲ ಯುವಕರಿಗೆ ಎಲ್ಲ ಯುವಕರಿಗೆ ಮತ್ತು ಎಲ್ಲ ನನ್ನ ಮಹಿಳಾ ಮುಖಂಡರುಗಳಿಗೆ ತಾವೆಲ್ಲ ಪೂರ್ಣ ಕುಂಭವನ್ನ ಮಾಡಿ ಬೈಕ್ ರ್ಯಾಲಿಗಳನ್ನ ಮಾಡಿ ಇವತ್ತು ಮಾಡಿರ್ತಕ್ಕಂಥ ಈ ಒಳ್ಳೆಯ ಕೆಲಸಕ್ಕೆ ತಮಗೆ ಅಭಿನಂದನೆ ಸಲ್ಲಿಸಿ ಧನ್ಯವಾದಗಳನ್ನು ಹೇಳಿ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ನೆಚ್ಚಿನ ನಾಯಕರಾದ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.